ಅವ್ಯವಸ್ಥೆಯ ಆಗರವಾಗ್ತಾ ಇದೆ ಮಂಗಳೂರು ಸ್ಟೇಟ್ ಬ್ಯಾಂಕ್ ಬಸ್ ನಿಲ್ದಾಣ. ಸ್ಮಾರ್ಟ್ ಸಿಟಿ ಯೋಜನೆಯಡಿ ನಿರ್ಮಾಣವಾದಂಥ ಈ ನಿಲ್ದಾಣಕ್ಕೆ ಮೇಲ್ಛಾವಣಿಯೇ ಇಲ್ಲ. ಬಸ್ ನಿಲ್ದಾಣದಲ್ಲಿ ಮೇಲ್ಛಾವಣಿ ಇಲ್ಲದೆ ಮಳೆ ಬಿಸಿಲಿಗೆ ಪ್ರಯಾಣಿಕರು ಪರದಾಡುವಂಥ ಸ್ಥಿತಿ. ಮಳೆ ಬಂದರೂ ಕೂಡ ರಕ್ಷಣೆ ಇಲ್ಲ, ಬಿಸಿಲಿಗೂ ರಕ್ಷಣೆ ಇಲ್ಲ. ಮೇಲ್ಛಾವಣಿ ಇಲ್ಲದಂಥ ಬಸ್ ನಿಲ್ದಾಣ ಇದು. ಇಂಥ ವ್ಯವಸ್ಥೆ ಇದು. ಇದಕ್ಕೆ ಕಮ್ಮಿ ದುಡ್ಡೇನು ಖರ್ಚು ಮಾಡಿಲ್ಲ, ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಎರಡು ವರ್ಷ ಆಗಿದ್ರು ಕೂಡ ಮೇಲ್ಛಾವಣಿ ಹಾಕುವಂಥ ಯೋಗ್ಯತೆ ಅಲ್ಲಿನ ಗುತ್ತಿಗೆದಾರರಿಗಿಲ್ಲ ಅಥವಾ ಅಲ್ಲಿನ ಜನಪ್ರತಿನಿಧಿಗಳಿಗಿಲ್ಲ. ಎರಡು ಲೈನ್ಗಳಿಗೆ ದಾನಿಗಳಿಂದ ನೆರವಿನಿಂದ ಈ ಮೇಲ್ಛಾವಣಿ ನಿರ್ಮಾಣ ಆಗಿದೆ. ಇನ್ನುಳಿದ ಲೈನ್ಗಳು ಸೂಕ್ತ ವ್ಯವಸ್ಥೆ ಇಲ್ಲದೆ ಅವ್ಯವಸ್ಥೆ ಆಗರಾಗಿದೆ. ಹೇಳಿ ಕೇಳಿ ಮಳೆಗಾಲ ಆರಂಭ ಆಗಿದೆ. ಬಸ್ ನಿಲ್ದಾಣದಲ್ಲಿ ಕೊಂಚ ಹೋಗಿ ಮ ಬಸ್ ನಿಲ್ದಾಣದ ಒಂದು ಆಶ್ರಯ ಪಡೆದುಕೊಳ್ಳೋಣ, ಮಳೆಯಿಂದ ರಕ್ಷಣೆ ಪಡೆದುಕೊಳ್ಳೋಣ ಅಂತ ಹೇಳಿದ್ರೆ ಮೇಲ್ಛಾವಣಿ ಇಲ್ಲದಂಥ ಸ್ಥಿತಿಯಲ್ಲಿ ಈ ಬಸ್ ಬಸ್ ನಿಲ್ದಾಣಗಳಿದ್ದಾವೆ.
ಸಿಟಿ ಬಸ್ಗಳ ಒಂದು ತಂಗುದಾಣ ಇದು.
ನೋಡ್ತಾ ಇದ್ದೀರಿ, ಆ ಭಾಗದಲ್ಲಿ ನಿಮಗೆ ಬಸ್ ಹತ್ಬೋದು. ಆ ಎರಡು ಲೈನ್ಗಳಿಗೆ, ಈ ಎರಡು ಲೈನ್ಗಳಿಗೆ ಜನ ಮಳೆಯಲ್ಲೇ ಬಂದು ಬಸ್ ಹತ್ತಬೇಕು. ಆ ಕಡೆ ಮೇಲ್ಛಾವಣಿ ಇದೆ, ಈ ಕಡೆ ಯಾಕಿಲ್ಲ ಅಂತ ಹೇಳಿದ್ರೆ ಈ ಕಡೆ ಹಾಕಿಲ್ಲ, ಹಾಗೇ ಉಳಿದುಕೊಂಡಿದೆ. ಸೊ ಇದರಿಂದಾಗಿ ಅಲ್ಲಿನ ಜನ ಮಳೆಯಲ್ಲಿ ಪರಿತಪಿಸ್ತಾ ಇದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಆದಿತ್ಯ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಅಲ್ಲಿನ ಜನರನ್ನ ಮಾತಾಡಿಸಿದ್ದಾರೆ, ನೋಡೋಣ.
ಸ್ಮಾರ್ಟ್ ಸಿಟಿ ಬಿರುದಾಂಕಿತ ಮಂಗಳೂರಿನ ಬಸ್ ನಿಲ್ದಾಣ ಅವ್ಯವಸ್ಥೆಯ ತಾಣವಾಗಿದೆ. ಇಲ್ಲಿ ಅನೇಕ ಸಮಸ್ಯೆಗಳು ಇದೆ. ಇದರಲ್ಲಿ ಪ್ರಮುಖವಾಗಿ ಇಲ್ಲಿ ಬಂದು ನಿಲ್ಲುವಂತ ಒಂದು ಪ್ರಯಾಣಿಕರೇನಿದ್ದಾರೆ ಇವರಿಗೆ ಸೂಕ್ತವಾಗಿರುವಂತಹ ವ್ಯವಸ್ಥೆಗಳಿಲ್ಲ. ಪ್ರಮುಖವಾಗಿ ಇಲ್ಲಿರುವಂತಹ ಒಂದು ಬಸ್ಸಿನ ನಿಲ್ದಾಣದ ಲೇನ್ಗಳೇನಿದೆ ಅಲ್ಲಿ ಮೇಲ್ಛಾವಣಿಯ ವ್ಯವಸ್ಥೆ ಇಲ್ಲ ಅನ್ನುವಂತಹ ಒಂದು ಆಕ್ರೋಶ ಇದರ ವಿರುದ್ಧ ವ್ಯಕ್ತವಾಗ್ತಾ ಇರುವಂತದ್ದು. ಸೊ ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಗೆ ನಮ್ಮೊಂದಿಗೆ ಬಸ್ಸಿನ ಸಿಬ್ಬಂದಿಗಳಿದ್ದಾರೆ. ಅವ್ರು ಏನ್ ಹೇಳ್ತಾರೆ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈ ಅವ್ಯವಸ್ಥೆಯ ಬಗ್ಗೆ ಏನ್ ಹೇಳ್ತಾರೆ?
ಇದೊಂದು ನಾಲ್ಕೂವರೆ ವರ್ಷ ಆಯಿತು ಅಗ್ದು ಇದನ್ನು ತೆಗೆದು ಒಂದು ದೊಡ್ಡ ಶೀಟ್ ಹಾಕಿದ್ದಾರೆ ಖಾಲಿ ಎಲ್ಲ. ಅದು ಸಹ ಹೊಣೆಗಾರಿಕೆ ಯಾರಿಲ್ಲ, ಯಾರು ಬಿಜೆಪಿ ಸರ್ಕಾರ ಇಲ್ಲ, ಕಾಂಗ್ರೆಸ್ ಇಲ್ಲ, ಯಾವುದಿಲ್ಲ. ಹೊಣೆಗಾರಿಕೆ ಅಂದ್ರೆ ಬೇಕಲ್ಲ, ಯಾರು ಯಾರು ಈಗ ಕಾಂಗ್ರೆಸ್ ಬಂತು, ಇನ್ನು ಎಷ್ಟು ಯಾವಾಗ ಅಂತ ಏನೋ ಗೊತ್ತಿಲ್ಲ. ಒಂದು ಅವತ್ತೊಮ್ಮೆ ಟಿವಿಯಲ್ಲೆಲ್ಲ ಬಂದ ಕಾರಣ ಒಂದು ಟಾಯ್ಲೆಟ್ ಎದುರು ಆಚೆ ಈಚೆ ಆಗ್ತಾ ಉಂಟು. ಆಚೆ ಮೀನು ಮಾರ್ಕೆಟ್ ನೋಡಿದ್ರೆ ಎಲ್ಲಿ ಇಲ್ಲಿಂದ ಫಾರಿನ್ಸ್ ಅವರೆಲ್ಲ ಇಲ್ಲಿಂದ ಕಪ್ಪಲ್ ನೋಡ್ಲಿಕ್ಕೆ ಬರ್ತಾರೆ. ಇಲ್ಲಿಂದ ಆರ್ಬಾರಿಂದ ಫಾರಿನ್ಸ್ ಅವರು ಈ ಮೀನು ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಬರ್ತಾರೆ. ಆಚೆ ಹೋಗಿ ನೋಡಿ ಎಲ್ಲ ಇದು ಸ್ಪಾನ್ಸರ್ ಕಾಯ್ದು ಇದಕ್ಕೆ ಹಣ ಇಲ್ಲ ಅಂತೆ. ಸ್ಮಾರ್ಟ್ ಸಿಟಿಯಲ್ಲಿ ಹಣ ಎಲ್ಲಿ ಹೋಯ್ತು ಯಾರಿಗೂ ಗೊತ್ತಿಲ್ಲ. ಆ, ಈ, ಇದಕ್ಕೆ ಇನ್ನು ಒಂದು ಮಾತ್ರ ಆಗಿದೆ, ಅದು ಯಾರೋ ಸ್ಪಾನ್ಸರ್ ಕೊಟ್ಟದ್ದು.
ಅಲ್ಲಿನ ಜನ ಹೇಳ್ಕೊಳ್ತಾ ಇದ್ದಾರೆ, ಒಂದು ಟೆಕ್ನಿಕಲ್ ಸಮಸ್ಯೆ ಆಗಿದೆ, ಆಡಿಯೋ ಕ್ಲಾರಿಟಿ ಇಲ್ಲ. ಬಟ್ ಅಲ್ಲಿನ ಜನ ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ನೋಡಿ, ಆ ಭಾಗದಲ್ಲಿ ಮೇಲ್ಛಾವಣಿಗಳಿದ್ದಾವೆ, ಆ ಭಾಗದ ಬಸ್ಗಳು ಹೋಗುವಂಥ ಪ್ರದೇಶಗಳೇ ಬೇರೆ, ಈ ಭಾಗದಲ್ಲಿರುವಂಥ ಬಸ್ಗಳೇ ಬೇರೆ, ಇಲ್ಲಿರುವಂಥ ಜನ ಹೋಗುವಂಥ ಪ್ರದೇಶಗಳೇ ಬೇರೆ. ಹೀಗಾಗಿ ಈ ಭಾಗದ ಜನ ಹೋಗಬೇಕು ಅಂತ ಹೇಳಿದ್ರೆ ಮಳೆಯಲ್ಲಿ ನೆನೀತಾ ಬಂದು ಬಸ್ ಹತ್ತಬೇಕಾಗತ್ತೆ. ಹೇಳಿ ಕೇಳಿ ಸ್ಮಾರ್ಟ್ ಸಿಟಿ ಅಂದ್ರೆ ಅರ್ಥ ಏನ್ರಿ? ಸ್ಮಾರ್ಟ್ ಸಿಟಿ ಅಂತ ಹೇಳಿದ್ರೆ ಬ್ಯೂಟಿಫುಲ್ ಆಗಿ ಸಿಟಿಯನ್ನ ನಿರ್ಮಾಣ ಮಾಡೋದಕ್ಕೆ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಹಣವನ್ನ ಖರ್ಚು ಮಾಡಿ ಎಲ್ಲ ಸೌಲಭ್ಯಗಳನ್ನ ಕೊಡೋದು, ಸ್ಮಾರ್ಟಾಗಿ ಕಾಣಿಸೋದು, ಬ್ಯೂಟಿಫುಲ್ ಆಗಿ ಕಾಣಿಸೋದು. ಆದ್ರೆ ಇಲ್ಲಿ ಒಂದು ಮೇಲ್ಛಾವಣಿ ಹಾಕುವಂಥ ಕೆಲಸ ಕೂಡ ಆಗಿಲ್ಲ. ಇದು ಸ್ಮಾರ್ಟ್ ಸಿಟಿ ಅಂತ ಕರಿಬೇಕಾ? ಈ ದೇಶದಲ್ಲಿ ಪ್ರಧಾನಮಂತ್ರಿಗಳು ಘೋಷಣೆ ಮಾಡಿರುವಂಥ ಸ್ಮಾರ್ಟ್ ಸಿಟಿಯಲ್ಲಿ ಮಂಗಳೂರು ಎನ್ನುವ ಹೆಸರಿರಬೇಕಾ? ಮಂಗಳೂರು ನಿಜಕ್ಕೂ ಕೂಡ ಸ್ಮಾರ್ಟ್ ಸಿಟಿ ಪಟ್ಟಿಯಲ್ಲಿ ಇರಬೇಕಾದಂಥ ಯೋಗ್ಯತೆಯನ್ನು ಪಡೆದುಕೊಂಡಿದೆ. ಅಂದರೆ ಹಾಳುಗೆಡವಿದ್ದಾರೆ ಇವರು. ಆ ಯೋಗ್ಯತೆಯನ್ನು ಬರಬೇಕು ಅಂತ ಹೇಳಿದ್ರೆ ಸ್ಮಾರ್ಟ್ ಸಿಟಿ ಎಷ್ಟು ಹಣ ಖರ್ಚಾಗಿದೆಯೋ ಅದರ ರೀತಿಯಲ್ಲಿ ಬಳಸ್ಕೊಳ್ಬೇಕಾಗಿತ್ತು ಅಂತ ಹೇಳಿ.
ಬಿರುದಾಂಕಿತ ಮಂಗಳೂರಿನ ಅವ್ಯವಸ್ಥೆಯ ಒಂದು ಕತೆ ಇದು. ಮಂಗಳೂರಿನ ಸಿಟಿ ಬಸ್ ನಿಲ್ದಾಣದಲ್ಲಿ ನಾವಿದ್ದೇವೆ. ಆ ಸ್ಟೇಟ್ ಬ್ಯಾಂಕ್ ಬಸ್ ನಿಲ್ದಾಣ ಅಂತ ಇಲ್ಲಿ ಹೇಳಲಾಗುತ್ತೆ. ಇಲ್ಲಿ ಆ ಸಿಟಿ ಬಸ್ಸುಗಳು ನಿಲ್ಲುವಂತಹ ಜಾಗ ಏನಿದೆ, ಪ್ರಯಾಣಿಕರು ನಿಲ್ತಾರೆ. ಆ ಜಾಗಕ್ಕೆ ಈ ಮಳೆ ಬರುವಂತ ಸಂದರ್ಭದಲ್ಲಾಗಿರ್ಬೋದು, ಬಿರು ಬಿಸಿಲಿನ ಸಂದರ್ಭದಲ್ಲಿ ಒಂದು ಮೇಲ್ಛಾವಣಿಯ ವ್ಯವಸ್ಥೆ ಅನ್ನುವಂಥದ್ದು ಇಲ್ಲ. ನಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಇದು ಮಂಗಳೂರಿನ ಹೆಸರಾಂತ ಸಿಟಿ ಬಸ್ ನಿಲ್ದಾಣ. ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ನೂತನವಾಗಿ ಇಲ್ಲಿ ಬಸ್ ನಿಲ್ದಾಣ ಅನ್ನುವಂಥದ್ದು ನಿರ್ಮಾಣವಾಗಿದೆ. ಇಲ್ಲಿ ಅನೇಕ ಸಿಟಿ ಬಸ್ಗಳು ಬಂದು ನಿಲ್ಲುತ್ತೆ. ಸಿಟಿ ಬಸ್ಗಳ ಒಂದು ತಂಗುದಾಣ ಇದು. ಆದ್ರೆ ಇಲ್ಲಿ ಬಂದು ನಿಲ್ಲುವಂತ ಜನರಿಗೆ ಒಂದು ಮೇಲ್ಛಾವಣಿಯ ವ್ಯವಸ್ಥೆ ಅನ್ನೋದಿಲ್ಲ. ಇಲ್ಲಿ ಜನರು ಆ ಕೊಡೆ ಹಿಡ್ಕೊಂಡೇ ನಿಲ್ಬೇಕಾದಂತ ಒಂದು ಪರಿಸ್ಥಿತಿ ಇದೆ. ಆ ಜೋರು ಮಳೆ ಬಂದ್ರೆ ಅದು ಕೂಡ ಸಾಧ್ಯವಾಗದಂತ ಒಂದು ಪರಿಸ್ಥಿತಿ. ಆ ಹಲವು ಸಮಯಗಳು ಇದು ಉದ್ಘಾಟನೆಯಾಗಿ, ಹಲವು ಲೋಕಾರ್ಪಣೆಯಾಗಿ ಹಲವು ಸಮಯಗಳಾಗಿದೆ. ಆದ್ರೆ ಈ ಭಾಗದಲ್ಲಿ ಇರುವಂತ ಪ್ರಯಾಣಿಕರು ಏನು ಸಿಟಿ ಬಸ್ಗಳಲ್ಲಿ ಪ್ರಯಾಣವನ್ನ ಮಾಡ್ತಾರೋ ಅವರಿಗೆ ಇಲ್ಲಿ ಬಂದು ನಿಲ್ಲುವಂತ ಸಂದರ್ಭದಲ್ಲಿ ಇಲ್ಲೊಂದು ಸರಿಯಾದ ವ್ಯವಸ್ಥೆ ಅನ್ನುವಂಥದ್ದು ಇಲ್ಲ. ಬಸ್ಸಿಗೋಸ್ಕರ ಕಾಯುವಂತ ಸಂದರ್ಭ, ಆ ಕೊಡೆಯನ್ನೇ ಹಿಡಿದುಕೊಂಡು ಕಾಯಬೇಕಾದಂತಹ ಒಂದು ಪರಿಸ್ಥಿತಿ ಇಲ್ಲಿ ಆ ನಿರ್ಮಾಣವಾಗಿದೆ. ಅದೆಷ್ಟು ಬಾರಿ ಈ ಬಗ್ಗೆ ಒಂದು ಮನವಿಯನ್ನ, ಸಮಸ್ಯೆಯ ಬಗ್ಗೆ ಹೇಳಿಕೊಂಡ್ರು ಕೂಡ ಸ್ಮಾರ್ಟ್ ಸಿಟಿ ಅಥವಾ ಇಲ್ಲಿನ ಮಹಾನಗರ ಪಾಲಿಕೆ ಆಗಿರ್ಬೋದು, ಇದಕ್ಕೊಂದು ಸರಿಯಾದ ಒಂದು ಕ್ರಮವನ್ನ ಮಾಡಲಿಲ್ಲ, ಈ ಒಂದು ಸಮಸ್ಯೆಗೆ ಪರಿಹಾರವನ್ನ ಮಾಡಿಲ್ಲ. ಅಥವಾ ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು, ಒಂದು ಮಗುವನ್ನ ಹಿಡಿದುಕೊಂಡಂತ ತಾಯಿ ಈ ಮಳೆಯ ಸಂದರ್ಭದಲ್ಲೂ ಕೂಡ ಕಷ್ಟಪಡ್ತಾ ಇದ್ದಾರೆ ಯಾವ ರೀತಿ ಅನ್ನೋದನ್ನ. ಯಾಕಂದ್ರೆ ಇದು ಆ ಈ ಪರಿಸ್ಥಿತಿಗೆ ಯಾವಾಗ ಒಂದು ಪರಿಹಾರ ಅನ್ನುವಂಥದ್ದು ಈ ಭಾಗದ ಜನರ ಒಂದು ಮಾತಾಗಿದೆ. ಯಾಕಂದ್ರೆ ಮಂಗಳೂರು ಇಲ್ಲಿ ಆ ಸಿಟಿ ಬಸ್ಗಳು ಸಾಕಷ್ಟು ಪ್ರಾಮುಖ್ಯತೆಯನ್ನ ಪಡೆಯುತ್ತೆ. ಯಾಕಂದ್ರೆ ಮಂಗಳೂರು ನಗರ ಆಗಿರ್ಬೋದು, ಮಂಗಳೂರು ನಗರದ ಹೊರವಲಯಗಳು, ಸುತ್ತಮುತ್ತಲಿನ ಪ್ರದೇಶಗಳಿಗೆ ಸಂಪರ್ಕವನ್ನ ಕಲ್ಪಿಸುವಂತ ಸಿಟಿ ಬಸ್ಗಳು ಏನಿದೆ ಅದು ಬಂದು ಇಲ್ಲೇ ಬಂದು ನಿಲ್ಲುವಂಥದ್ದು. ಅದು ನಿಂತಂತ ಸಂದರ್ಭ ಜನರು ಕೂಡ ಇಲ್ಲಿ ಬಸ್ ಬರೋ ತನಕ ಕಾಯ್ತಾ ಇರ್ತಾರೆ. ಈಗ ಮಳೆಗಾಲ ಬೇರೆ, ಇಲ್ಲಿ ಬಂದು ನಿಲ್ಲೋದು ಹೇಗೆ? ಕೊಡೆ ಇಲ್ಲ ಅಂದ್ರೆ ಇಲ್ಲಿ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ. ಕೊಡೆ ಹಿಡ್ಕೊಂಡೇ ಬಸ್ಗೋಸ್ಕರ ಕಾಯುವಂತ ಪರಿಸ್ಥಿತಿ. ಕೆಲವೊಮ್ಮೆ ಬಸ್ ಬರ್ಬೇಕಾದ್ರೆ ತಡ ಆಗಬಹುದು, ಆ ಸಮಯ ಮೀರಬಹುದು. ಎಲ್ಲಾ ಸಂದರ್ಭದಲ್ಲೂ ಕೂಡ ಜನರು ಕೊಡೆ ಹಿಡಿದುಕೊಂಡೇ ಇಲ್ಲಿ ನಿಲ್ಬೇಕು. ಒಂದು ಮೇಲ್ಛಾವಣಿಯ ವ್ಯವಸ್ಥೆ ಇಲ್ಲ. ನೀವು ಆ ಕಡೆ ನೋಡ್ಬೋದು, ಆ ಕಡೆ ಸರ್ವಿಸ್ ಬಸ್ಗಳು ಇದೆ, ಅಲ್ಲಿ ಸಿಟಿ ಬಸ್ಗಳು ಕೂಡ ನಿಲ್ಲುತ್ತೆ. ಆ ಸರ್ವಿಸ್ ಬಸ್ ತಂಗುದಾಣಕ್ಕೂ ಕೂಡ ಸರಿಯಾದ ವ್ಯವಸ್ಥೆ ಇಲ್ಲ. ಕೆಲವು ಎರಡು ಲೇನ್ಗಳಲ್ಲಿ ಮೇಲ್ಛಾವಣಿಯ ವ್ಯವಸ್ಥೆ ಅನ್ನುವಂಥದ್ದು ಇದೆ. ಆ ಆ ಭಾಗದಲ್ಲೂ ಕೂಡ ಸರಿಯಾದ ರೀತಿಯ ಒಂದು ಮೇಲ್ಛಾವಣಿಯ ವ್ಯವಸ್ಥೆ ಅನ್ನುವಂಥದ್ದು ಇಲ್ಲ. ಸೊ ಈ ಒಂದು ಸಮಸ್ಯೆಗೆ ಆದಷ್ಟು ಬೇಗ ಪರಿಹಾರವನ್ನ ಒದಗಿಸಬೇಕು ಅನ್ನುವಂಥದ್ದು ಕೂಡ ಇಲ್ಲಿನ ಸ್ಥಳೀಯರ ಒಂದು ಮಾತಾಗಿದೆ. ಯಾಕಂದ್ರೆ ಸ್ಮಾರ್ಟ್ ಸಿಟಿ ಅನ್ನುವಂಥದ್ದು ಮಂಗಳೂರಿನಲ್ಲಿ ಆ ಭಾರತ ಸಾಕಷ್ಟು ಹೆಸರು ತಂದುಕೊಟ್ಟಂತಹ ಯೋಜನೆ. ಮಂಗಳೂರಿಗೆ ಸ್ಮಾರ್ಟ್ ಸಿಟಿ ಮಂಗಳೂರು ಅಂತಲೇ ನಾವು ಕರಿತೀವಿ. ಈ ಸ್ಮಾರ್ಟ್ ಸಿಟಿ ಯೋಜನೆಯಡಿಯಲ್ಲಿ ಒಂದು ಬಸ್ ನಿಲ್ದಾಣ, ಜಿಲ್ಲೆಯ ಪ್ರಮುಖ ಬಸ್ ನಿಲ್ದಾಣದ ಪರಿಸ್ಥಿತಿ ಇದು. ಇಲ್ಲಿಗೊಂದು ಪರಿಹಾರವನ್ನ ನೀಡಬೇಕು.
ಪ್ರಯಾಣಿಕರಿಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು ಅನ್ನುವಂಥ ಆಗ್ರಹ ಬಹಳ ದಿನಗಳಿಂದ ಕೇಳಿ ಬರ್ತಾ ಇದೆ. ಇನ್ನಾದ್ರೂ ಮಹಾನಗರ ಪಾಲಿಕೆ ಈ ಮಳೆಗಾಲಕ್ಕಾದ್ರೂ ಇಲ್ಲಿ ಬರುವಂತಹ ಜನರು, ಇಲ್ಲಿ ನಿಲ್ಲುವಂತಹ ಜನರಿಗೆ ಒಂದು ಸರಿಯಾದ ವ್ಯವಸ್ಥೆಯನ್ನ ಕಲ್ಪಿಸಬೇಕಾಗಿದೆ. ಕ್ಯಾಮರಾ ಪರ್ಸನ್ ವೀರೇಶ್ ಕಡ್ಲಿಕೊಪ್ಪ ಜೊತೆ ಆದಿತ್ಯ, ಟಿವಿ ಫೈವ್, ಮಂಗಳೂರು.